Parade, attention, parade, slow.
ದೇಶ ಯಾವ ರೀತಿ ಸ್ವಾತಂತ್ರ್ಯವನ್ನ ಪಡಿತಕ್ಕಂತಹ ಸಂದರ್ಭದಲ್ಲಿ ಎಷ್ಟು ನೋವುಗಳನ್ನ, ಕಷ್ಟಗಳನ್ನ, ತೊಂದರೆಗಳನ್ನ ಅನುಭವಿಸಿದೆಯೋ ಅವೆಲ್ಲವೂ ಸ್ವತಂತ್ರ ಭಾರತದ ಪ್ರತಿಯೊಬ್ಬ ಪ್ರಜೆಯು ಕೂಡ ಒಂದು ತನ್ನದೇ ಆಗಿರ್ತಕ್ಕಂತಹ ವಿಚಾರ ಶಕ್ತಿಯನ್ನ ಉಪಯೋಗಿಸಿ ತಾನು ಸ್ವತಂತ್ರವಾಗಿ ಬದುಕಬೇಕು ಅನ್ನೋದನ್ನ ತೋರಿಸಿಕೊಟ್ಟಿರ್ತಕ್ಕಂತಹ ಮಹಾನ್ ನಾಯಕರು. ಅಂತಹ ಮಹಾನ್ ನಾಯಕರಿಗೆ ಈ ಸಂದರ್ಭದಲ್ಲಿ ಭಕ್ತಿಯ ವಂದನೆಗಳನ್ನ ಎಲ್ಲರೂ ಸಲ್ಲಿಸೋಣ. ಎಷ್ಟು ಮಹತ್ವದಾಗಿದೆ ಅಂದ್ರೆ ಇವತ್ತು ಇಡೀ ಜಗತ್ತಿನಲ್ಲಿ ಅದನ್ನ ಗೌರವಿಸ್ತಾರೆ, ಅದಕ್ಕೆ ಒಂದು ಬೆಲೆಯನ್ನು ಕೊಡ್ತಾರೆ. ಕಾರಣ ಎಲ್ಲಿಯೂ ಕೂಡ ಒಂದಿಷ್ಟು ಲೋಪವಿರದಂತೆ ಅತ್ಯಂತ ವಿನಂತಿ.
Stand at ease. Parade, attention, parade, slope, arms. Parade, national salute, present arms. Parade.
ಅವರನ್ನ ಮತ್ತು ಪತ್ರಕರ್ತ ಮಿತ್ರರನ್ನು ಹೃತ್ಪೂರ್ವಕವಾಗಿ ತಾಲೂಕಾ ಆಡಳಿತದ ಪರವಾಗಿ ಸ್ವಾಗತವನ್ನು ಬಯಸಿ ನನ್ನ ಸ್ವಾಗತ.
ಅವರನ್ನ ಸ್ವಾಗತಿಸಿರ್ತಕ್ಕಂತಹ ಬಿಯವರವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಇನ್ ಮುಂದೆ ಪಿ ಎಂ ಶ್ರೀ ಕೇಂದ್ರೀಯ ವಿದ್ಯಾಲಯ ಚಿಕ್ಕೋಡಿ ಏಳನೆಯ ತುಕಡಿ G H S Chikodi guide ಇನ್ನು ಪ್ರಾಥಮಿಕ ವಿಭಾಗದಿಂದ ಹತ್ತನೇ ಕ್ರಮಾಂಕ ನಗರ್ ಚಿಕ್ಕೋಡಿ, ಹನ್ನೊಂದನೇ ಕ್ರಮಾಂಕದಲ್ಲಿ K L Chikodi guide P S I ಅವರು ವಹಿಸಿದ್ದು, ಅವರು ಎಲ್ಲ ತುಕಡಿಗಳನ್ನ ಕರೆದುಕೊಂಡು ವೇದಿಕೆಯ ಮುಂಭಾಗದಲ್ಲಿ ಆಗಮಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡಲಿಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಶಾಲೆಯ ವಿದ್ಯಾರ್ಥಿಗಳು ಹಾಗೇನೆ ಸಾರ್ವ ಇದೀಗ ಬರ್ತಕ್ಕಂತಹ ತುಕಡಿ ಪೊಲೀಸ್ ವಿಂಗ್ ವಿಂಗ್ ಚಿಕ್ಕೋಡಿ ಅವರ ಒಂದು ತಮ್ಮ ಪಥಸಂಚಲನದಲ್ಲಿ ಅತ್ಯಂತ ಗಾಂಭೀರ್ಯದ ನಡಿಗೆ ಮುಖಾಂತರವಾಗಿ ಪೊಲೀಸ್ ವಿಂಗ್ ಈಗಾಗಲೇ ಗೌರವ ವಂದನೆಯನ್ನು ಸಲ್ಲಿಸಿ ಮುಂದೆ ಸಾಗಿದೆ. ಇದಾದ ನಂತರ ಬರ್ತಕ್ಕಂಥದ್ದು ಆರ್ ಡಿ ಎಚ್ ಎಸ್ ಪ್ರೌಢಶಾಲೆಯ ಎನ್ ಸಿ ಸಿ ವಿಂಗ್ ಅವರು ಕೂಡ ಇದೀಗ ವೇದಿಕೆಯ ಮುಂಭಾಗದಲ್ಲಿ ರಾಷ್ಟ್ರಧ್ವಜಕ್ಕೆ ಗೌರವ ವಂದನೆಯನ್ನ ಸಲ್ಲಿಸಲಿಕ್ಕೆ ಪಥಸಂಚಲನವನ್ನ ಮಾಡ್ತಾ ಇದ್ದು, ಅವರಿಗೂ ಕೂಡ ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತಾ, ಮಕ್ಕಳೇ ನಾಳಿನ ಪ್ರಜೆಗಳು, ಭವ್ಯ ಭಾರತದ ಸುಂದರ ಕುಸುಮಗಳು ಅಂತ ಹೇಳಿ ಈ ಮಕ್ಕಳನ್ನು ನಾವು ಕರಿಬೇಕಾಗ್ತದೆ. ಅಂತಹ ಹೂದೋಟದ ಹೂಗಳಂತಿರುವ ಈ ಎಲ್ಲ ವಿದ್ಯಾರ್ಥಿಗಳು ಭಾರತಾಂಬೆಯನ್ನ ಸ್ಮರಿಸಿ ಗೌರವಿಸಿ ಭಾರತಾಂಬೆಗೆ ನಮನವನ್ನ ಸಲ್ಲಿಸ್ತಕ್ಕಂತಹ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದು, ಮುಂದಿನದಾಗಿ ಬರ್ತಕ್ಕಂಥದ್ದು N C C T S S air wing ದವರು ಗೌರವವಂದನೆ ಸಲ್ಲಿಸ್ತಾ ಇದ್ದಾರೆ. ವಿದ್ಯಾರ್ಥಿನಿಯರು ತಮ್ಮದೇ ಆಗಿರ್ತಕ್ಕಂತಹ ವಿಶಿಷ್ಟ ಒಂದು ಕರ್ತವ್ಯ ಪ್ರಜ್ಞೆಯಿಂದ ಅವರು ಮುಂದೆ ಸಾಗ್ತಾ ಇದ್ದಾರೆ. ಅಂತದ್ರಲ್ಲಿ ವಿದ್ಯಾರ್ಥಿನಿಯರು ಕೂಡ ಇವತ್ತಿನ ಈ ಒಂದು ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯ ದಿನೋತ್ಸವದ ಪರೇಡ್ ನಲ್ಲಿ ಭಾಗವಹಿಸಿದ್ದು ಬಹಳ ಖುಷಿಯನ್ನು ತರ್ತಕ್ಕಂಥ Shri B A Mekanamardi B A ಚಿಕ್ಕೋಡಿರವರು.
ಎಲ್ಲರಿಗೂ ವಂದನೆಗಳು. ಎಪ್ಪತ್ತೆಂಟನೆಯ ಗಣರಾಜ್ಯೋತ್ಸವದ ಶುಭಾಶಯಗಳೊಂದಿಗೆ ಸ್ವಾಗತಿಸುತ್ತಾ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದಿರುವಂಥ ಸನ್ಮಾನ್ಯ ಶ್ರೀ ಗಣೇಶಣ್ಣ ಹುಕ್ಕೇರಿ ಇರುವಂಥ ಸನ್ಮಾನ್ಯ ಶ್ರೀ ಪ್ರಕಾಶಣ್ಣ ಹುಕ್ಕೇರಿ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆಯೇ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಸದಸ್ಯರಾಗಿರುವಂಥ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಮೇಡಮ್ ಅವರು ಕೂಡ ಆಗಮಿಸಿದ್ದಾರೆ. ಅವರನ್ನು ಕೂಡ ತಾಲೂಕಾ ಆಡಳಿತದ ಪರವಾಗಿ ಹೃತ್ಪೂರ್ವಕವಾದಂಥ ಶಾಸಕರು ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದಾರೆ. ಅವರಿಗೆ ತಾಲೂಕಾ ಆಡಳಿತ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸುತ್ತೇನೆ.
ಶ್ರೀ ಪ್ರವೀಣ ಕೌಟಿಗೆಭಟ್ ಸರ್ ಅವರು ಪುರಸಭೆಯ ಸದಸ್ಯರು ಮತ್ತು ಎಲ್ಲ ಸದಸ್ಯರನ್ನು ಕೂಡ ಈ ಕಾರ್ಯಕ್ರಮ ಹಾಗೆ ಈ ಕಾರ್ಯಕ್ರಮದಲ್ಲಿ ಗಣ್ಯ ವ್ಯಕ್ತಿಗಳಾಗಿರುವಂಥ ಶ್ರೀ ಮಹಾವೀರಣ್ಣ ಮೊಯ್ತೆ ಅವರು ಕೂಡ ಆಗಮಿಸಿದ್ದಾರೆ. ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮವನ್ನು ನೆರವೇರಿಸುವಂಥ ಶ್ರೀ ಸುಭಾಷ್ ಸಂಪಗಾವಿ ಸರ್ ಉಪವಿಭಾಗಾಧಿಕಾರಿಗಳು ಅವರನ್ನು ಕೂಡ ಈ ಕುಲಕರ್ಣಿ ಸರ್ ತಹಸೀಲ್ದಾರರು ಚಿಕ್ಕೋಡಿ ಇವರನ್ನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಆರಕ್ಷಕ ಉಪಾಧೀಕ್ಷಕರಾಗಿರುವಂಥ ಶ್ರೀ ಗೌಡರ್ ಸರ್ ಅವರನ್ನು ಕೂಡ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯಮಾನ್ಯರನ್ನ ಉಪ ವಿಭಾಗ ಮಟ್ಟದ ಎಲ್ಲ ಅಧಿಕ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಮಾಡಿಕೊಳ್ಳುತ್ತೇನೆ. ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಪಥಸಂಚಲನಕ್ಕೆ ಆಗಮ.
ಪಂಚಾಯತಿ ಮೆಂಬರು ನಾವೆಲ್ಲ ಕೂಡ್ಕೊಂಡು ಅಂಕಲಿಕೋಟದಿಂದ ಚಿಕ್ಕೋಡಿ ಪಟ್ಟಣವರೆಗೆ, ಚಿಕ್ಕೋಡಿ ಮುನ್ಸಿಪಾಲ್ಟಿವರೆಗೆ ಅಗಲೀಕರಣ ಮಾಡಲಿಕ್ಕೆ ನಾವು ಏಳು ಕೋಟಿ ರೂಪಾಯಿ ಯೋಜನೆಯನ್ನ ತಯಾರು ಮಾಡಿದ್ದೀವಿ. ಅದಕ್ಕೆ ಯಾರೂ ವಿರೋಧ ವ್ಯಕ್ತ ಮಾಡಲಿಲ್ಲ. ವ್ಯಾಪಾರಸ್ಥರು ಬಂದರು, ಅವರು ಹೇಳಿದ್ರು ನಮ್ದು ಇದು ಒಪ್ಪಿಗೆ ಐತಿ, ಇದು ಹಲವಾರು ವರ್ಷಗಳಿಂದ ಬೇಡಿಕೆ ಐತಿ, ಇದು ಇದಕ್ಕೆ ನೀವು ನಾವು ದುಡ್ಡನ್ನ ಬಿಡುಗಡೆ ಮಾಡ್ಕೊಂಡು ಬಾ ಅಂದಾಗ ಗಣೇಶ್ ಹುಕ್ಕೇರಿ ಅವರು ಐದು ಕೋಟಿ ರೂಪಾಯಿ ಬಿಡುಗಡೆ ಮಾಡ್ಕೊಂಡು ಬಂದರು. ಐದು ಕೋಟಿ ರೂಪಾಯಿ ಬಿಡುಗಡೆ ಮಾಡ್ಕೊಂಡು ಬಂದಿದಾರ. ದಯವಿಟ್ಟು ಜಿಲ್ಲಾಧಿಕಾರಿಗಳು, ನಾ ಅಸಿಸ್ಟೆಂಟ್ ಕಮಿಷನರ್ ಅವರು ಜಿಲ್ಲಾಧಿಕಾರಿಗಳ ಜೊತೆ ಮತ್ತೊಮ್ಮೆ ಮೀಟಿಂಗ್ ಮಾಡಿ ಸೋಮವಾರ ಅಥವಾ ಮಂಗಳವಾರ ಅದಕ್ಕೆ ಅನುಮೋದನೆಯನ್ನು ಕೊಟ್ಟ ಆ ವ್ಯಾಪಾರಸ್ಥರಿಗೆ ಹಣವನ್ನು ಕೊಡುವಂತ ವ್ಯವಸ್ಥೆ ಮಾಡಿದ್ರೆ ಚಿಕ್ಕೋಡಿಯಲ್ಲಿ ಹಲವಾರು ವರ್ಷಗಳಿಂದ ಇದ್ರಾಗ ಏನು ಪಕ್ಷ ಇಲ್ಲ, ಎಲ್ಲರೂ ಕುಡ್ಕೊಂಡು ನಾವು ಮಾಡಿದೆವು. ಅದ್ರಾಗ ನಾವು ನಾವು ಮಾಡಿದೆವು, ನೀವು ಮಾಡಿದೆವು ಅಂತ ಹೇಳೋದ್ರಾಗ ಏನು ದೊಡ್ಡತನ ಇಲ್ಲ. ಇದ್ರಾಗ ನಾವೆಲ್ಲರೂ ಕುಡ್ಕೊಂಡ ಮಾಡಿದೀವಿ. ದಯವಿಟ್ಟು ಅದನ್ನ ಕಾರ್ಯಗತಗೊಳಿಸ್ಬೇಕಂತೇಳಿ ನಾ ಅಸಿಸ್ಟೆಂಟ್ ಕಮಿಷನರ್ ಅಲ್ಲಿ ವಿನಂತಿ ಮಾಡ್ಕೊತೇನೆ. ಯಾಕಂದ್ರೆ ಇದು ಹಲವಾರು ವರ್ಷಗಳಿಂದ ಬೇಡಿಕೆ ಐತಿ.
ಇಲ್ಲ, ಸೋಮವಾರ ಮಂಗಳವಾರ.
ಸೋಮವಾರ ಮಂಗಳವಾರ ದಿನ ನೀವು ಇದು ಮಾಡಿ.
ಸತತವಾಗಿ ಪ್ರಕಾಶ್ ಅಣ್ಣ ಹುಕ್ಕೇರಿ ನಾನು ಕೂಡಿ ನಾಲ್ಕು ದಶಕದಿಂದ ಈ ಭಾಗದಲ್ಲಿ ಒಂದು ಅಭಿವೃದ್ಧಿ ಮಾಡ್ಕೊಂಡು ಬಂದಿದ್ದೆವು. ಈ ಭಾಗದಲ್ಲಿ ನಾ ಮೊನ್ನೆ ಎಲ್ಲಾ ಕಡೆ ಒಂದು ತಿಂಗಳ ಹಿಂದ್ಗಡೆ ತಿರುಗಾಡುವಾಗ ನೋಡ್ತಾ ಇದ್ದೀನಿ, ಎರಡು ಮುರ ಎರಡು ಕೇಂದ್ರ ವಿದ್ಯಾಲಯ ಎಲ್ಲರ ಇದ್ರ ಬಹುತೇಕ ಕರಾಡಾಗಿ ಕೋಲ್ಹಾಪುರದಾಗೂ ಇಲ್ಲ. ಆದ್ರೆ ನಮ್ ಚಿಕ್ಕೋಡಿಯಲ್ಲಿ ನಾ ಹೆಮ್ಮೆಯಿಂದ ಹೇಳ್ತೀನಿ, ಎರಡು ಕೇಂದ್ರ ವಿದ್ಯಾಲಯ ಎಲ್ಲಿದ್ರೆ ನಮ್ ಚಿಕ್ಕೋಡಿ ಸದಲಗ ಕ್ಷೇತ್ರದಾಗೈತಿ. ಆರ್ ಮುರಾರ್ಜಿ ಸ್ಕೂಲ್ ಎಲ್ಲಿತ್ತಂದ್ರೆ ನಮ್ ಚಿಕ್ಕೋಡಿ ಸದಲಗ ಕ್ಷೇತ್ರದಾಗೈತಿ. ಇವತ್ತ ಶಿರಗಾಂವ್ ಗ್ರಾಮಕ್ಕೂ ಕೂಡ ಸನ್ಮಾನ್ಯ ಪ್ರಕಾಶ್ ಅಣ್ಣ ಹುಕ್ಕೇರಿ ಲೋಕ್ ನಮ್ಮ ಜಲ್ಲಿ ಪ್ರತಿನಿಧಿ ಆದ್ಮೇಲೆ ಇಪ್ಪತ್ತೆರಡು ಕೋಟಿ ರೂಪಾಯಿ ಅನುದಾನದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ನಿಲಯ ಈಗಾಗಲೇ ಟೆಂಡರ್ ಟೆಂಡರ್ ಕೂಡ ಆಗಿದೆ. ಬರೀ ಒಂದು ಭೂಮಿ ಪೂಜೆಯನ್ನು ಮಾಡಿ ಇವತ್ತ ವಿದ್ಯಾರ್ಥಿಗೆ ಯಾರು ಮೆರಿಟ್ ಯೂನಿಟ್ಸ್ ವಿದ್ಯಾರ್ಥಿ ಅದಾರು, ಬಡವರು ವಿದ್ಯಾರ್ಥಿ ಅದಾರು, ಅವ್ರಿಗೆ ಇವತ್ತ ಒಂದು ಇಪ್ಪತ್ತೆರಡು ಕೋಟಿ ರೂಪಾಯಿ ಅನುದಾನದಲ್ಲಿ ಒಂದು ವಸತಿ ಗೃಹ ಇಲ್ಲಿ ಶಿರಗಾಂವದಲ್ಲಿ ಒಂದು ಪ್ರಾರಂಭ ಮಾಡುವಂತ ಒಂದು ಅವಕಾಶ ಇದೆ. ಆ ನಿಟ್ಟಿನಲ್ಲಿ ಸತತವಾಗಿ ಈ ಭಾಗದಲ್ಲಿ ಯಾವಾಗೂ ಈ ಪ್ರೋಗ್ರೆಸಿವ್ ಜಿಲ್ಲೆ ಅವರು ಈಗಾಗಲೇ ಅವರ ಭಾಷಣದಲ್ಲಿ ಹೇಳ್ತಾ ಇದ್ರು, ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಬಂದ್ಮೇಲೆ ನನ್ಗೇನ್ ಜವಾಬ್ದಾರಿ ಐತಿ, ಏಳನೇ ವೇತನ ಆಗ್ಲಿ, ವಿದ್ಯಾರ್ಥಿ ಕಂಪ್ಯೂಟರ್ ಕೊಡುವಂತ ವ್ಯವಸ್ಥೆ ಆಗ್ಲಿ, ಎಲ್ಲ ದೃಷ್ಟಿಕೋನ ನೋಡಿ. ಯಾಕಂದ್ರೆ ಇವತ್ತಿಲ್ಲಿ ಚಿಕ್ಕೋಡಿಯಲ್ಲಿ ಕೂಡ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬಂದ ಸ್ವತಃ ಇಲ್ಲಿ ಕೋರ್ಟ್ದಲ್ಲಿ ಒಂದು ಹಾಜರಿ ಮಾಡಿ ಮುಂದೆ ನಿಪ್ಪಾಣಿ ಹೋಗುವಂತ ಒಂದು ಆ ಆ ಟೈಮಲ್ಲಿ ಸಂದರ್ಭದಾಗಿತ್ತು. ಇವತ್ತ ಹೆಮ್ಮೆಯಿಂದ ಹೇಳ್ತೀನಿ, ನಮ್ಮ ಸರ್ಕಾರ ಇವತ್ತ ಏನ್ ಗ್ಯಾರಂಟಿ ಯೋಜನೆಯನ್ನು ಮಾಡಿದರು, ಆ ಗ್ಯಾರಂಟಿ ಯೋಜನೆಯು ಕೂಡ ನಮ್ಮ ಬಡ ತಾಯಿ ಆಗ್ಲಿ, ನಮ್ಮ ಅತ್ತೆಂಗರಾಗ್ಲಿ, ಇವತ್ತ ವಿಶೇಷವಾಗಿ ಅವರ ಒಂದ ಮುಂದಿನ ನಿರ್ಮಾಣದಲ್ಲಿ ಸ್ವಂತ ಅವ್ರ ಏನ್ ಇವತ್ತ ಅನುದಾನ ಬಿಡುಗಡೆ ಆಗ್ತಿದೆ, ಸ್ವಂತ ಮನೆ ಖರ್ಚು ನಡೆಸುವಂತ ಒಂದು ಪ್ರಾಮಾಣಿಕ ವ್ಯವಸ್ಥೆ ಆಗಿತ್ತಂತ ಈ ಸಂದರ್ಭದಲ್ಲಿ ಹೇಳುತ್ತಾ.
ಸುಭಾಷ್ ಸಂಪಗಾವಿ ಅವರೇ, ಸಮಸ್ತ ಚುನಾಯಿತ ಪ್ರತಿನಿಧಿಗಳೇ, ಗಣ್ಯಮಾನ್ಯರೇ, ಅಧಿಕಾರಿ ವರ್ಗದವರೇ, ನಾಗರಿಕ ಬಂಧುಗಳೇ ಹಾಗೂ ಎಲ್ಲ ಶಾಲಾ ಮಕ್ಕಳೇ ಹಾಗೂ ಎಲ್ಲ ಮಾಧ್ಯಮದ ಮಿತ್ರರು ಕೂಡ, ನಾನು ಇವತ್ತು ತಮ್ಮೆಲ್ಲರಿಗೂ ಕೂಡ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಯಲಿಕ್ಕೆ ಬಯಸ್ತೇನೆ. ಭಾರತ ದೇಶವು ಸ್ವಾತಂತ್ರ್ಯ ಸಿಕ್ಕ ಎಪ್ಪತ್ತೇಳು ವರ್ಷಗಳಾಗಿದ್ದವು. ರಾಷ್ಟ್ರಪಿತಾಮಹ ಮಹಾತ್ಮ ಗಾಂಧೀಜಿಯವರು ಹಾಗೂ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸೇರಿ ಶಾಂತಿ ಹಾಗೂ ಅಹಿಂಸಾ ಹೋರಾಟ ಮಾಡಿ ಈ ಮೂಲಕ ಬ್ರಿಟಿಷರ ವಿರುದ್ಧ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ರು. ಇದು ನಮ್ಮ ದೇಶದ ಇತಿಹಾಸದಲ್ಲೇ ಒಂದು ಹೊಸ ಅಧ್ಯಾಯವನ್ನು ಆರಂಭವಾಗಿತ್ತು. ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಇದು ಒಂದು ಭದ್ರ ಬುನಾದಿಯಾಗಿದೆ. ಅದೇ ರೀತಿಯಲ್ಲಿ ಇನ್ನೂ ಹಲವಾರು ಸ್ವಾತಂತ್ರ್ಯ ಹೋರಾಟಗಾರರು ಮಹಾತ್ಮ ಗಾಂಧೀಜಿಯವರು ಸೇರಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಸುಭಾಷ್ ಚಂದ್ರ ಬೋಸ್ಜಿಯವರಾಗಿರ್ಬೋದು, ಬಾಲ್ ಗಂಗಾಧರ್ ತಿಲಕ್ ಆಗಿರ್ಬೋದು, ಚಂದ್ರಶೇಖರ್ ಆಜಾದ್ಜಿ, ಹಾಗೆ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು, ಭಗತ್ ಸಿಂಗ್ ಅವರು, ಎಲ್ಲರೂ ಇನ್ನೂ ಅನೇಕ ಮಹಾನ್ ಹೋರಾಟಗಾರರು ಸೇರಿ ಎಲ್ಲರೂ ಒಗ್ಗಟ್ಟಾಗಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ರು. ಇವತ್ತು ನಾವು ಅವ್ರನ್ನ ನೆನಪಿಸಿಕೊಳ್ಳುವ ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಅದೇ ರೀತಿಯಲ್ಲಿ ಇನ್ನು ನಮ್ಮ ಬೆಳಗಾವಿ ಜಿಲ್ಲೆ ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಮುಂಚೂಣಿಯಲ್ಲಿತ್ತು. ಅಪ್ಪಟ ದೇಶಭಕ್ತರು, ಸ್ವಾಭಿಮಾನಿ ಸೇನಾನಿಗಳು ಅಂದರೆ ಈಸ್ಟ್ ಇಂಡಿಯಾ ಕಂಪ್ನಿ ಏನಿತ್ತು ಅದರ ವಿರುದ್ಧ ಹೋರಾಡಿ ಸ್ವಾತಂತ್ರ್ಯ ಹಬ್ಬಿಸಿದ ವೀರ ಕಿತ್ತೂರು ರಾಣಿ ಚೆನ್ನಮ್ಮ ಹಾಗೂ ಇದೇ ಸಂಸ್ಥಾನದಲ್ಲಿ ಸೇನಾಧಿಪತಿಗಳಾಗಿದ್ದ ಬ್ರಿಟಿಷರ ಬಂದೂಕುಗಳಿಗೆ ಬೆ ಬೆದರದೆ ತಾಯಿನಾಡಿಗೆ ಸ್ವಾತಂತ್ರ್ಯ ತಂದುಕೊಟ್ಟ ಸಂಗೊಳ್ಳಿ ರಾಯಣ್ಣಜಿಯವರು ಇದೇ ಆಗಸ್ಟ್ ಹದಿನೈದರಂದು ಅಂತ ಸೇರಿ ಇವತ್ತು ಕೂಡ ನಮ್ಮ ಬ್ರಿಟಿಷ್ ವಿರುದ್ಧ ಏನು ಹೋರಾಟ ತಂದುಕೊಟ್ರು, ಇವತ್ತು ನಾವು ಅವ್ರಿಗೆ ಯಾವತ್ತೂ ಚಿರಋಣಿ ಆಗಿರ್ತೇವೆ. ಇನ್ನು ಈ ವರ್ಷ ಹೆಚ್ಚಿನ ಮಹತ್ವ ಈ ಸ್ವಾತಂತ್ರ್ಯ ದಿವಸ ಪಡ್ಕೊಂಡಿದೆ. ಏಕೆಂದರೆ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಅವರ ಅಧ್ಯಕ್ಷತೆಯಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕರಲ್ಲಿ ಬೆಳಗಾವಿಯಲ್ಲಿ ಕಾಂಗ್ರೆಸ್ ಅಧಿವೇಶನ ಜರುಗಿ ನೂರು ವರ್ಷಗಳ ಇವತ್ತು ಪೂರ್ಣಗೊಳ್ಳುತ್ತಿದೆ. ಕಾಂಗ್ರೆಸ್ ಅಧಿವೇಶನ ಶತಮಾನೋತ್ಸವ ಇವತ್ತು ಅರ್ಥಪೂರ್ಣವಾಗಿ ಆಚರ್ ಆಚರಿಸಲು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಅದೇ ರೀತಿಯಲ್ಲಿ ಭಾರತ ಸಹ ಸ್ವಾತಂತ್ರ್ಯ ಹೋರಾಟಕ್ಕೆ ಅನೇಕ ಮಹಿಳೆಯರು ಸೆರೆಮನೆ ವಾಸ ಅನುಭವಿಸಿದರು. ಜೊತೆಗೆ ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟು ಬಲಿದಾನ ಕೊಟ್ಟು ಹೋರಾಡಿ ಸ್ವಾತಂತ್ರ್ಯ ಗಳಿಸಿಕೊಟ್ಟಿದ್ದಾರೆ ನಮಗೆ. ಇವತ್ತು ಅಂತ ಹೋರಾಟಗಾರರ ತ್ಯಾಗಕ್ಕೆ, ಬಲಿದಾನಕ್ಕೆ ನಾವೆಲ್ಲರೂ ಮತ್ತೆ ಚಿರಋಣಿಯಾಗೋಣ. ನಮ್ಮ ಭಾರತ ದೇಶದ ಏನು ವಿವಿಧ ಸಂಸ್ಕೃತಿಗಳಿವೆ, ಆಚಾರ ವಿಚಾರಗಳಿವೆ, ಭಾಷೆಗಳು, ಅನೇಕ ಧರ್ಮಗಳು ಸೇರಿ ಎಲ್ಲರೂ ಒಗ್ಗೂಡಿ ನಾವು ಒಂದೇ ದೇಶದಲ್ಲಿ ವಾಸಿಸ್ತಾ ನಾವೆಲ್ಲರೂ ಒಂದಾಗಿ ಏಕತೆಯಿಂದ ಇಂಥ ಭವ್ಯ ಭಾರತದಲ್ಲಿ ಬಾಳುತ್ತಿರುವುದು ನಿಜಕ್ಕೂ ನಮ್ಮ ಒಂದು ಹೆಮ್ಮೆಯ ವಿಚಾರವಾಗಿದೆ. ಇಂದು ಭಾರತ ಕೂಡ ಶೈಕ್ಷಣಿಕವಾಗಲಿ, ಕ್ರೀಡೆಯಲ್ಲಾಗಲಿ, ಸ್ಪೇಸ್ ಟೆಕ್ನಾಲಜಿ ಆಗಲಿ, ಇನ್ನೂ ಹಲವಾರು ಕ್ಷೇತ್ರಗಳಲ್ಲಿ ಮುನ್ನುಗ್ತಾ ಇದೆ. ಇದೇ ರೀತಿಯಲ್ಲಿ ನಮ್ಮ ಯುವಕರು ಕೂಡ ಮುಂದಿನ ದಿನಮಾನಗಳಲ್ಲಿ ನಮ್ಮ ಭಾರತ ದೇಶಕ್ಕೆ ಒಳ್ಳೆ ಹೆಸರನ್ನು ತರುತ್ತಾರೆ ಅಂತ ನಮಗೆ ಆ ಭಾವನೆ ಇದೆ. ಇನ್ನೂ ಹಲವಾರು ದೇಶದ ಯುವಶಕ್ತಿ ಕೂಡ ನಮ್ಮ ಹಿರಿಯರ ಮಾರ್ಗದರ್ಶನದಲ್ಲಿ ಕ್ರಿಯಾಶೀಲರಾಗಿ ಅನೇಕ ಒಳ್ಳೆ ಕಾರ್ಯಗಳನ್ನು ನಮ್ಮ ಬಾ ದೇಶಕ್ಕೆ ತಂದುಕೊಡ್ತಾರೆ ಅಂತ ಅದೇ ಕೂಡ ಆಸೆ ಇದೆ. ನಾವು ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರ ಕನಸಿನ ಭಾರತ ನಿರ್ಮಾಣ ಮಾಡಲಿಕ್ಕೆ ನಾವೆಲ್ಲರೂ ಒಗ್ಗೂಡಿ ನಾವೆಲ್ಲರೂ ಕ್ರಿಯಾಶೀಲತೆಯಿಂದ ಕಾರ್ಯ ಮಾಡಬೇಕಾಗಿದೆ. ಇನ್ನು ನಾವು ದೇಶದಲ್ಲಿ ಏಕತೆ, ಶಾಂತಿ ಹಾಗೂ ಅಭಿವೃದ್ಧಿ ಸಾಧಿಸಲು ನಾವೆಲ್ಲರೂ ಇವತ್ತು ಪ್ರತಿಜ್ಞೆ ಮಾಡಬೇಕಾಗಿದೆ. ಅದಕ್ಕೆಲ್ಲರೂ ನಾವು ಇವತ್ತು ಕೈ ಜೋಡಿಸಿ ಎಲ್ಲರೂ ಪ್ರತಿಜ್ಞೆ ಮಾಡೋಣ. ನಮ್ಮ ದೇಶಕ್ಕಾಗಿ ನಾವೆಲ್ಲರೂ ಒಳ್ಳೆ ಹೆಸರನ್ನು ತಂದ್ಕೊಡ್ಬೇಕಂತೂ ನಾವೆಲ್ಲರೂ ಇವತ್ತು ಪ್ರಮಾಣ ಮಾಡೋಣ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯೋತ್ಸವ ದಿನಾಚರಣೆಗೆ ತಮ್ಮೆಲ್ಲರಿಗೂ ಶುಭ ಕೋರಿ ನನ್ನ ಎರಡು ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಒಂದು ಸಮಯದಲ್ಲಿ ಚಿಕ್ಕೋಡಿ ಸರ್ಕಾರಿ ಪ್ರೌಢಶಾಲೆ ಒಂದು ಪಕ್ಷ ನಡೀತಾ ಇತ್ತು. ಆದ್ರೆ ಆಗ ಸನ್ಮಾನ್ಯ ಸರ್ಕಾರಿ ಪ್ರೌಢಶಾಲೆ ವಿದ್ಯಾರ್ಥಿಗಳು ಫುಲ್ ಖುಷ್. ಶಾಸಕರು ಐದು ಸಾವಿರ ರೂಪಾಯಿ ಕೊಟ್ಟಾರ. ಸದ್ಯದೊಳಗೆ ಎರಡು ಹೊಸ ಮತ್ ರೂಮ್ ಕಟ್ಟಿ ಕೊಡತ್ತಾರ. ಮುಗಿತ್ ಬಂದಾವು ಈಗ. ಒಟ್ಟ government high school full okay.